ಗಿಡಮೂಲಿಕೆಗಳಲ್ಲಿ ಸಿಗೋ ಕೆಮಿಕಲ್ಸಿಂದ ಮಾಡಿರೋವಂಥದ್ದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ಕು ಮತ್ತು ಸರ್ಟಿಫೈಡ್ ನಮ್ಮ ಪ್ರಾಡಕ್ಟು. ಎಲೆ ಚುಕ್ಕಿ ರೋಗಕ್ಕೆ ಇದನ್ನು ಸಿಂಪಡಣೆ ಮಾಡಿದ ಒಂದು ವಾರದಲ್ಲಿ ಹೊಸ ಚಿಗುರು ಹಸಿರಾಗಿ ಬರುತ್ತೆ. ಕೊಳೆ ರೋಗ, ಎಲೆ ಚುಕ್ಕಿ ರೋಗಕ್ಕೆ ಹಾಗೂ ಈ ಕೀಟ ಬಾಧೆ ಇದೆಯಲ್ಲ, ಈ ಥರ ಒಂದು ಔಷಧಿ ಇದೆ ಅಂತಂದ್ರೂ ಇದು ನಂಬಕ್ಕೆ ಸಾಧ್ಯ ಇಲ್ಲ. ನಾವು ಗ್ಯಾರಂಟಿ ಕೊಡ್ತೀವಿ, ನೀವು ಹಣ ಕೊಟ್ಟು ಬಲ್ಕ್ ಕ್ವಾಂಟಿಟಿಲಿ ತೊಗೊಂಡ್ರು ನಿಮ್ಮ ಪ್ರಾಬ್ಲಮ್ಮು ಇಂಥದ್ದೇ ಅಂತ ನಾವು ಡಯಾಗ್ನೈಸ್ ಮಾಡಿ ಔಷಧಿ ಕೊಟ್ಟಿದ್ದು ವರ್ಕ್ ಆಗದೆ ಇದ್ರೆ ನಿಮಗೆ ಹಣ ವಾಪಸ್ ಕೊಡ್ತೀವಿ ನಾವು. ನಮಸ್ತೆ.
ಸೊ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಬರ್ತಾ ಇದೆ.
ಹೌದು,
ಸೊ ನಾನು ಕೇಳ್ಪಟ್ಟೆ ನಿಮ್ಮಲ್ಲಿ ಅದಕ್ಕೆ ಮೆಡಿಸಿನ್ ಇದೆ ಅಂತ.
ಕರೆಕ್ಟ್.
ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ.
ಓಕೆ,
ನಾನು ಅಮೆರಿಕಾದಲ್ಲಿ ಕಾರ್ ಡಿಸೈನ್ ಮಾಡ್ತಾ ಇದ್ದೆ. ಆವಾಗ ನನ್ನ ಅಡಿಕೆ ತೋಟದಲ್ಲಿ ಜನ ಬಿದ್ದು ಸಾಯೋದು, ಆಮೇಲೆ ಈ ಥರ ಕೊಳೆ ರೋಗ, ಎಲೆ ಚುಕ್ಕಿ ರೋಗ, ಈ ಥರ ಎಲ್ಲ ಸಮಸ್ಯೆ ನೋಡಿದ್ವಿ. ಸೊ ಇವಾಗ ಅಡಿಕೆ ಮರದಿಂದ ಬಿದ್ದು ಸಾಯೋದಕ್ಕೆ ಹೈಟೆಕ್ ದೋಟಿ ಈಗ ಆಲ್ಮೋಸ್ಟ್ ವರ್ಲ್ಡಲ್ಲಿ ನಂಬರ್ ಒನ್ ಕಂಪನಿ ಆಗಿದೆ. ಕರ್ನಾಟಕದಿಂದ ಆಲ್ ಓವರ್ ಇಂಡಿಯಾ ನಾವೀಗ ಹೈಯೆಸ್ಟ್ ದೋಟಿ ಕೊಟ್ಟಿದ್ದೀವಿ. ಈಗ ನಮ್ಮ ರೈತರಿಗೆ, ಅಡಿಕೆ ಬೆಳೆಗಾರರಿಗೆ ಮುಖ್ಯವಾದ ಸಮಸ್ಯೆ ಕಾಡ್ತಾ ಇರೋದು ಎಲೆ ಚುಕ್ಕಿ ರೋಗ, ಕೊಳೆ ರೋಗ ಹಾಗೂ ಹಳದಿ ಎಲೆ ರೋಗ.
ಹೌದು.
ಸೊ ಎಲೆ ಚುಕ್ಕಿ ರೋಗ ಹಾಗೂ ಕೊಳೆ ರೋಗ ಬರೋದು ಒಂದು ಫಂಗಸ್ಸಿಂದ, ಹಳದಿ ಎಲೆ ರೋಗ ಬರೋದು ವೈರಸ್ಸಿಂದ.
ಹೌದು,
ನಮ್ಮ ಹತ್ರ ಒಂದು ಸಂಜೀವಿನಿ ಥರ ಒಂದು ಪ್ರಾಡಕ್ಟ್ ಇದೆ, ಇದ್ರ ಹೆಸರು ಬಯೋಶಮನ ಅಂತ.
ಹಾಂ,
ಈ ಬಯೋಶಮನ ಹೇಗಪ್ಪ ಅಂತಂದ್ರೆ, ಮನುಷ್ಯಂಗೆ ಹೆಂಗೆ ಒಂದು ಆಂಟಿಬಯೋಟಿಕ್ ಆಕ್ಟ್ ಮಾಡುತ್ತೋ, ಇದು ಗಿಡಕ್ಕೇನೆ ಆಂಟಿಬಯೋಟಿಕ್ ಸಾಮರ್ಥ್ಯವನ್ನ ಬರ್ಸುತ್ತೆ. ಅಂದ್ರೆ ಅದು ರೋಗ ನಿರೋಧಕ ಶಕ್ತಿ ಗಿಡದಲ್ಲೇ ಉತ್ಪತ್ತಿ ಆಗುತ್ತೆ. ಫಂಗಸ್ಸು, ವೈರಸ್ಸು, ಬ್ಯಾಕ್ಟೀರಿಯಾ ಇದೆಲ್ಲ ಅಟ್ಯಾಕ್ ಮಾಡಿದ್ರೆ ಈ ಔಷಧಿಯನ್ನ ಸ್ಪ್ರೇ ಮಾಡಿದ್ರೆ ಆ ಜಾಗಕ್ಕೆ ಇದು ರೋಗ ನಿರೋಧಕ ಶಕ್ತಿಯನ್ನ ಗಿಡದಲ್ಲೇ ಬರ್ಸುತ್ತೆ. ಸೊ ನಮಗೆ ಇದನ್ನು ಹೇಗಪ್ಪ ಯೂಸ್ ಮಾಡೋದಂದ್ರೆ, ಒಂದು ಲೀಟರ್ ಔಷಧಿನ ಇನ್ನೂರು ಲೀಟರ್ ಅಲ್ಲಿ ಮಿಕ್ಸ್ ಮಾಡಿಕೊಂಡು ಎಲ್ಲಿ ಎಫೆಕ್ಟ್ ಆಗಿದೆಯೋ ಆ ಜಾಗಕ್ಕೆ ಹೊಡಿಬೋದು. ಫಾರ್ ಎಕ್ಸಾಂಪಲ್, ಈಗ ಕೊಳೆ ರೋಗಕ್ಕೆ ಹೋದ ಸೀಸನ್ ತುಂಬ ಜನ ರೈತರು ಇದನ್ನ ಬಳಸಿದ್ದಾರೆ. ಒಂದು ಸ್ಪ್ರೇಯಲ್ಲಿ ನಾವು ಮೈಲ್ತುತ್ತ ಹೊಡೆಯೋದಿದ್ರೆ ಅದು ಮೂರು ಸ್ಪ್ರೇ ಆಗಬೇಕು. ನಮ್ಮ ಈ ಔಷಧಿ ಹೊಡೆದು ಒಂದೇ ಸ್ಪ್ರೇಯಲ್ಲಿ ಮೂರು ತಿಂಗಳು ಬೆಳೆನ ರಕ್ಷಿಸ್ಕೊಂಡಿದ್ದಾರೆ. ಮತ್ತೆ ಮೈಲ್ತುತ್ತ ಹೊಡೆದ್ರೆ ಹರಳು ಉದುರುತ್ತೆ, ನಮ್ಮ ಔಷಧಿ ಹೊಡೆದ್ರೆ ಹರಳು ಉದುರಲ್ಲ. ಏನಕ್ಕಪ್ಪ ಅಂತಂದ್ರೆ ಇದೆಲ್ಲ ನ್ಯಾಚುರಲ್, ಇದೆಲ್ಲ ಫೈಟೋ ಕೆಮಿಕಲ್ಸ್, ಅಂದ್ರೆ ಗಿಡಮೂಲಿಕೆಗಳಲ್ಲಿ ಸಿಗೋ ಕೆಮಿಕಲ್ಸ್ ಇಂದ ಮಾಡಿರೋವಂಥದ್ದು. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ಕು ಮತ್ತು ಸರ್ಟಿಫೈಡ್ ನಮ್ಮ ಪ್ರಾಡಕ್ಟು. ಸೊ ಇದರಲ್ಲಿ ನೋಡಿ, ಕೊಳೆ ರೋಗಕ್ಕೆ ಒಂದೇ ಸ್ಪ್ರೇಯಲ್ಲಿ ಮೂರು ಸ್ಪ್ರೇ ಕೆಲಸ ಆಗೋದ್ರಿಂದ ಆಳು ಕೂಲಿ ಉಳಿಯುತ್ತೆ, ಹರಳು ಉದುರೋದು ಉಳಿಯುತ್ತೆ. ಹಾಗೇನೆ ನಮ್ಮ ಎಲೆ ಚುಕ್ಕಿ ರೋಗಕ್ಕೆ ಬಂದ್ರೆ ಸಾಕಷ್ಟು ಎಲೆ ಚುಕ್ಕಿ ರೋಗದಿಂದ ರೈತರು ಬಳಲ್ತಾ ಇದ್ದಾರೆ. ಇದರಲ್ಲಿ ಒಂದು ಸ್ಪ್ರೇ ಹೊಡೆದ್ರೆ ಸಾಧಾರಣ ಒಂದು ಮೂರರಿಂದ ಆರು ತಿಂಗಳು ಎಲೆ ಚುಕ್ಕಿ ರೋಗದಿಂದ ಇದು ಗಿಡಗಳನ್ನ ರಕ್ಷಿಸುತ್ತೆ.
ಕೆಲವು ಕಡೆ ಒಂದು ವರ್ಷ ರಕ್ಷಿಸಿದೆ. ಇಲ್ಲಿ ನಮ್ಮ ಸಿದ್ದಾಪುರದ ಹತ್ರ ಕ್ಯಾದ್ಗಿ ಅಂತ ಒಂದು ಊರಿದೆ, ಅಲ್ಲಿ ಹೋದ ವರ್ಷ ನವೆಂಬರಲ್ಲಿ ಹೊಡೆದಿದ್ದಾರೆ ರೈತರು. ಇದುವರೆಗೂ ಎಲೆ ಚುಕ್ಕಿ ತಿರುಗಿ ಬಂದೇ ಇಲ್ಲ. ಆಮೇಲೆ ಇದರಲ್ಲಿ ಏನಪ್ಪ ಆಗುತ್ತೆ ಅಂತಂದ್ರೆ, ಎಲೆ ಚುಕ್ಕಿಗೆ ಫಂಗಸ್ನ ಹೋಗ್ಸೋದಲ್ದೇನೆ ಇದರಲ್ಲಿ ಗ್ರೋತ್ ಪ್ರಮೋಟರ್ಸ್ ಇದೆ. ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯೋ ತರ ಇದರಲ್ಲೇನೆ ನ್ಯೂಟ್ರಿಯೆಂಟ್ಸ್ ಇದೆ. ಸೊ ಹಾಗಾಗಿ ಗರಿಗಳು ಒಂದೇ ವಾರದಲ್ಲಿ ಎಲೆ ಚುಕ್ಕಿ ರೋಗಕ್ಕೆ ಇದನ್ನು ಸಿಂಪಡಣೆ ಮಾಡಿದ ಒಂದು ವಾರದಲ್ಲಿ ಹೊಸ ಚಿಗುರು ಹಸಿರಾಗಿ ಬರುತ್ತೆ. ಒಂದು ತಿಂಗಳಲ್ಲಿ ಮೇಲ್ಗಡೆ ಇರೋ ಹೊಸ ಗರಿಗಳು ಒಂದು ಮೂವತ್ತು ಭಾಗ ತುಂಬಾ ಹಸಿರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅದು ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅಂದ್ರೆ ಒಂದು ಐದರಿಂದ ಹತ್ತಡಿ ಗಿಡಕ್ಕೆ ಹೊಡೆದಾಗ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಡ್ರೋನ್ ಹಾಕಿ ನೋಡ್ಬೇಕು. ಇದನ್ನ ಆಲ್ರೆಡಿ ಎಲೆ ಚುಕ್ಕಿ ರೋಗಕ್ಕೆ ತುಂಬಾ ಜನ ರೈತರು ಬಳಸಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಂಡಿದ್ದಾರೆ. ಎಲೆ ಚುಕ್ಕಿ ರೋಗಕ್ಕೆ ಎಲ್ಲಾರು ಮನಸ್ಸಲ್ಲಿ ಏನಪ್ಪಾ ಇರೋದಂದ್ರೆ ಯಾವುದೇ ಔಷಧಿ ವರ್ಕ್ ಆಗೋದಿಲ್ಲ, ಇದಕ್ಕೆ ಏನು ಸೊಲ್ಯೂಷನ್ ಇಲ್ಲ ಅಂತ ಅನಿಸ್ತಾ ಇದೆ. ಆದ್ರೆ ಎಲೆ ಚುಕ್ಕಿ ರೋಗಕ್ಕೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ. ರೈತರ ರೆಫರೆನ್ಸು ಕೊಡ್ತೀವಿ ನಾವು. ನೆಕ್ಸ್ಟು ಹಳದಿ ಎಲೆ ರೋಗ. ಹಳದಿ ಎಲೆ ರೋಗಕ್ಕೆ ಏನಾಗುತ್ತೆ, ವೈರಸ್ ಇಂದ ಬರುತ್ತೆ. ಅದಕ್ಕೆ ನಾವು ಇದನ್ನು ಹೊಡೆದಾಗ ಇದೇ ಔಷಧಿಯಲ್ಲಿ ಹಳದಿ ಎಲೆ ರೋಗನೂ ಕಂಟ್ರೋಲ್ ಆಗುತ್ತೆ. ಸೊ ಇದು ಬಂದು ಅಡಿಕೆಗೆ ಸಂಬಂಧಪಟ್ಟಿದ್ದು. ಹಾಗೇನೆ ನಮ್ಮ ಶುಂಠಿ ಆಗಬಹುದು, ಟೊಮೆಟೊ ಆಗಬಹುದು, ಯಾವುದೇ ಗಿಡಕ್ಕೆ ಫಂಗಸ್ ಪ್ರಾಬ್ಲಮ್ ಇದ್ರೆ ಈ ಬಯೋಶಮನ ಔಷಧಿ ಫಂಗಸ್ನ ಇಮಿಡಿಯೇಟ್ ಆಗಿ ಕಂಟ್ರೋಲ್ ಮಾಡುತ್ತೆ. ಈ ತರಕಾರಿ ಬೆಳೆಗಂತೂ ಎರಡರಿಂದ ನಾಲ್ಕು ದಿನದಲ್ಲೇ ರಿಸಲ್ಟ್ ಬರುತ್ತೆ. ಯಾಕೆ ಅಂದ್ರೆ ಇದು ಎರಡರಿಂದ ನಾಲ್ಕು ದಿನದಲ್ಲಿ ನಮ್ಮ ಎಲೆ ಚುಕ್ಕಿ ರೋಗ ಬಂದ್ರೆ ತರಕಾರಿ ಬೆಳೆಗಳು ಸರ್ವನಾಶ ಆಗೋಗುತ್ತೆ, ಸತ್ತೇ ಹೋಗುತ್ತೆ ಗಿಡ.
ಹೌದು.
ಸೊ ಹಾಗಾಗಿ ಯಾವುದೇ ತರಕಾರಿ ಬೆಳೆ ಆಗ್ಬೋದು, ಯಾವುದೇ ಗಿಡದ ಫಂಗಲ್ ಇನ್ಫೆಕ್ಷನ್, ವೈರಲ್ ಇನ್ಫೆಕ್ಷನ್ಗೆ ಈ ಔಷಧಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಶುಂಠಿ ಬೆಳೆಗೆ ಏನಾಗ್ತಾ ಇದೆ, ಗರಿಗಳಿಗೆ ಅಥವಾ ಎಲೆಗಳಿಗೆ ಎಲೆ ಚುಕ್ಕಿ ಬಂದ್ರೆ ಅದಕ್ಕೆ ಸ್ಪ್ರೇ ಮಾಡಬೇಕು. ಶುಂಠಿ ಏನಾಗುತ್ತೆ, ಒಳಗಡೆನೆ ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಶುಂಠಿಗೆ ಬರೋ ಕೊಳೆ ರೋಗ. ಅದಕ್ಕೆ ಡ್ರೆಂಚಿಂಗ್ ಅಂತೀವಿ. ಅಂದ್ರೆ ಬುಡದ ಸುತ್ತಲ ಇದನ್ನ ಸುರಿದ್ರೆ ಶುಂಠಿಗೆ ಕೂಡ ಇದು ರಕ್ಷಿಸುತ್ತೆ. ಅದೇ ತರ ಬೇರೆ ಬೆಳೆಗೂ ವರ್ಕ್ ಆಗುತ್ತೆ. ಕಾಫಿ ಇರ್ಬೋದು, ಕಾಳುಮೆಣಸು ಆಗ್ಬೋದು. ಇದು ಒಂದೇ ಔಷಧಿ ಎಲ್ಲಾ ತರ ಫಂಗಸ್ ಎಲ್ಲಾ ಗಿಡಕ್ಕೆ ವರ್ಕ್ ಆಗೋ ಸಂಜೀವನಿ. ಬಟ್ ಇದನ್ನ ನಂಬಕ್ಕಾಗಲ್ಲ. ಆದ್ರೆ ನಾವು ರೈತರದ ನಂಬರ್ ಕೊಡ್ತೀವಿ. ಯಾರಿಗಾದ್ರೂ ವರ್ಕ್ ಆಗ್ಲಿಲ್ಲ ಅಂದ್ರೆ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ ನಾನು. ಅವರು ಹೊಡೆಯಕ್ ಮುಂಚೆ ಆ ಗಿಡದ ಫೋಟೋ ಏನಾಗಿದೆ ಅನ್ನೋದು ಅದನ್ನು ಕಳಿಸ್ಬೇಕು. ಆಮೇಲೆ ಹೊಡಿಬೇಕು. ಒಂದು ವಾರದಲ್ಲಿ ನಾವು ಹೇಳದೇ ಇರೋ ರಿಸಲ್ಟ್, ಹೇಳಿರೋ ರಿಸಲ್ಟ್ ಬಂದೇ ಬರುತ್ತೆ. ಆಮೇಲೆ ಒಂದು ತಿಂಗಳಲ್ಲಿ ಗಿಡ ಬದಲಾವಣೆ ಆಗುತ್ತೆ. ಅದು ಬದಲಾವಣೆ ಆಗದೆ ಇದ್ರೆ ಅವ್ರಿಗೆ ಹಣ ವಾಪಸ್ ಕೊಡ್ ಕೊಡೋ ಚಾಲೆಂಜು ಮತ್ತು ಗ್ಯಾರಂಟಿ ಕೊಡ್ತಾ ಇದೀವಿ. ಯಾಕಂದ್ರೆ ಅಷ್ಟು ನಂಬಿಕೆ ಇದೆ. ನನ್ನ ತೋಟ ಅಲ್ಲದೆ ನಮ್ಮ ಹಲವಾರು ಹೈಟೆಕ್ ದೋಟಿ ಬಳಸ್ತಾ ಇರೋ ರೈತರು ಹಾಗೆ ಬೇರೆ ರೈತರ ತೋಟಗಳಲ್ಲಿ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವಂಥ ಔಷಧಿ ಇದು. ನೆಕ್ಸ್ಟು ನಮ್ಮದು ಇನ್ನೊಂದು ತುಂಬ ಒಳ್ಳೆ ಪ್ರಾಡಕ್ಟ್ ಇದೆ. ಇದ್ರ ಹೆಸರು ಬೀಟಲ್ ಕ್ಲಿಯರ್ ಅಂತ. ಇದು ಎಲ್ಲಿ ಬೇಕಾಗತ್ತೆ ಅಂದ್ರೆ ಇವಾಗ ಗಿಡಗಳಿಗೆ ಒಂದು ಮೈಕ್ರೋಬಿಯಲ್ ಅಂದ್ರೆ ಫಂಗಲ್ಲು ಬ್ಯಾಕ್ಟೀರಿಯಲ್ ಕಾಯಿಲೆ ಬಂದ್ರೆ ಇನ್ನೊಂದು ದೊಡ್ಡ ಸಮಸ್ಯೆ ಕೀಟ ಬಾದೆ. ಕೀಟ ಬಾಧೆಯಲ್ಲಿ ಎರಡು ಥರ ಕೀಟಗಳಿದೆ. ಒಂದು ಹಾರ್ಡ್ ಬಾಡಿ ಅಂದ್ರೆ ದುಂಬಿ ಜಾತಿಗೆ ಸೇರುವ ಕೀಟ, ಇನ್ನೊಂದು ಸಾಫ್ಟ್ ಬಾಡಿ, ನಮ್ಮ ಹುಳುಗಳು, ಅರ್ಥ್ವರ್ಮ್ಸ್ ಟೈಪು ಸಾಫ್ಟ್ ಬಾಡಿ ಕೀಟಗಳಿರುತ್ತೆ. ಅದೆರಡಕ್ಕೂ ನಮ್ಮಲ್ಲಿ ಒಂದು ಬೀಟಲ್ ಕ್ಲಿಯರು, ಇನ್ನೊಂದು ಬಯೋವರ್ಧಕ ಅಂತ, ಇದು ಎರಡು ಟೈಪ್ ಇದೆ. ಬಯೋವರ್ಧಕ ಸಾಫ್ಟ್ ಬಾಡಿ ಕೀಟಗಳಿಗೆ, ಬೀಟಲ್ ಕ್ಲಿಯರು ದುಂಬಿ ಜಾತಿಯ ಹಾರ್ಡ್ ಶೆಲ್ ಅಥವಾ ಹಾರ್ಡ್ ಬಾಡಿ ಕೀಟಗಳಿಗಿದೆ. ಸೊ ಈಗ ಈ ಬಯೋ ಬೀಟಲ್ ಕ್ಲಿಯರ್ ಏನಿದೆಯಲ್ಲ, ಇದು ಎಲ್ಲೆಲ್ಲಿ ಉಪಯೋಗ ಆಗುತ್ತೆ ಅಂತಂದ್ರೆ ನಮ್ಮ ತೆಂಗಿನ ಸೊಸಿಗಳು ಇಡೀ ಇವಾಗ ನಮ್ಮ ಎಲ್ಲೆಲ್ಲಿ ತೆಂಗು ಬೆಳೀತಲ್ಲ, ಮಂಡ್ಯ ಭಾಗ, ತಿಪಟೂರು, ನಾಗಮಂಗಲ, ಇಲ್ಲೆಲ್ಲ ಮೇಲೆ ಒಂದ್ ಎರಡು ಗರಿ ಹಸರಾಗಿರುತ್ತೆ ಬಿಟ್ರೆ ಇನ್ನೆಲ್ಲ ಬ್ರೌನ್ ಆಗಿ ಬ್ಲ್ಯಾಕ್ ಆಗಿ ಗಿಡಗಳೇನೆ ತೆಂಗಿನ ಮರಗಳೇ ಸತ್ತೋಗ್ತಾ ಇದೆ. ಒಂದು ಸಣ್ಣ ಸೊಸಿಗಳು ಅದ್ರ ಈ ಗರಿಗಳೆಲ್ಲ ಮುದುರಿ ಅದ್ರ ಬೆಳವಣಿಗೆನೇ ಆಗದೇನೆ ಆ ಸೊಸಿನೇ ಸತ್ತೋಗುತ್ತೆ. ಇದು ತುಂಬಾ ದೊಡ್ಡ ಪ್ರಾಬ್ಲಮ್ ಕಾಡ್ತಾ ಇದೆ. ಹಾಗೆ ಈ ಕೀಟ ಬಾಧೆಯಿಂದ ಕಾಯಿಗಳು ನುಸಿ ರೋಗ ತರ ಬರುತ್ತೆ.
ಹೌದು.
ಅದಕ್ಕೂ ಇದೊಂದೇ ಸೊಲ್ಯೂಷನ್ ವರ್ಕ್ ಆಗುತ್ತೆ. ಇದೆಲ್ಲದಕ್ಕೂ ಇದೆಲ್ಲ ನಂಬಕ್ ತುಂಬಾ ಕಷ್ಟ, ಬಟ್ ನಾವು ಚಾಲೆಂಜ್ ಮಾಡಿ ರಿಸಲ್ಟ್ ಕೊಡ್ತೀವಿ. ಸೊ ಇದು ನಿಮಗೆ ಇಲ್ಲಿ ತೆಂಗಿನ ಬೆಳೆ ಹಾಗೂ ಅಡಿಕೆ ಬೆಳೆಗೆ ಏನಾಗ್ತಾ ಇದೆ, ಬಯಲ್ಸೀಮೆಲೆ ಕೀಟ ಬಾಧೆ ಬಂದ್ಬಿಟ್ಟು ಗರಿಗಳ ಮೇಲೆ ಒಂದು ಬ್ಲ್ಯಾಕ್ ಕಲರ್ ಗರೆ ಬರುತ್ತೆ. ಹಾಗೂ ಗರಿಗಳಲ್ಲಿ ನಮ್ಮ ಬಾಡಿಗೆ ಮನುಷ್ಯನಿಗೆ ಹೆಂಗೆ ರಕ್ತ ಇದೆಯೋ ಕ್ಲೋರೋಫಿಲ್ಲು ಗರಿಗಳಿಗೆ ತುಂಬಾ ಇಂಪಾರ್ಟೆಂಟು. ಆ ಗರಿಗಳನ್ನ ರೆಡ್ ಮೈಟ್ಸ್ ಅನ್ನೋ ಒಂದು ಕೀಟ ಸಕ್ ಮಾಡಿಬಿಡುತ್ತೆ. ಅದು ಸಕ್ ಮಾಡಿದ ತಕ್ಷಣ ಗರಿಗಳು ಹಳದಿಯಾಗೋಗುತ್ತೆ. ಅದು ಬೇಸಿಗೆಯಲ್ಲಿ ಜಾಸ್ತಿ ಬರುತ್ತೆ. ಗಿಡಕ್ಕೆ ತಡ್ಕೊಳ್ಳೋ ಕೆಪಾಸಿಟಿ ಇದ್ದು ಕೀಟ ಬಾಧೆ ಕಡಿಮೆ ಇದ್ರೆ ಹೆಂಗೋ ಗಿಡ ಸರ್ವೈವ್ ಆಗುತ್ತೆ. ಆದರೆ ಎರಡು ವರ್ಷದಲ್ಲಿ ಬರೋ ಬೆಳವಣಿಗೆ ಐದಾರು ವರ್ಷ ತಗೊಳುತ್ತೆ, ಗಿಡನೇ ಬೆಳೆಯಲ್ಲ. ಈ ಔಷಧಿ ಹೊಡೆದು ಒಂದು ವಾರದಲ್ಲಿ ರಿಸಲ್ಟು ಹೊಸ ಚಿಗುರು ಹಸಿರಾಗಿ ಬರುತ್ತೆ, ಒಂದು ತಿಂಗಳಲ್ಲೇ ಗಿಡ ಬದಲಾವಣೆ ಆಗುತ್ತೆ. ಈ ಔಷಧಿನ ನಾವು ಬೇರೆ ಯಾವುದೇ ಕೀಟ ಬಾಧೆ ಆಗಬಹುದು, ಅಡಿಕೆಗೆನೆ ಹರಳನ್ನ ಹೀರ್ತಾ ಇದೆ ಕೀಟಗಳು, ಯಾವುದು ಈ ದುಂಬಿ ಥರದ ಕೀಟಗಳು ಹರಳನ್ನ ಹೀರಿ ಹರಳು ಉದುರಿಸುತ್ತೆ. ಅದಕ್ಕೂ ಹರಳಿಗೆ ಹೊಡೆದ್ರೆ ಯಾವುದು ಎಲ್ಲಿ ಕೀಟ ಬಾಧೆಯಿಂದ ಹರಳು ಉದುರುತ್ತೋ ಆ ಹರಳಿಗೆ ಹೊಡೆದ್ರೆ ನಮಗೆ ಹರಳು ಉದುರೋದು ನಿಲ್ಲುತ್ತೆ. ನೆಕ್ಸ್ಟು ನಮ್ಮ ಮೆಕ್ಕೆಜೋಳ, ಆಮೇಲೆ ನಮ್ಮ ಸಿಲ್ಕು, ಇದೆಲ್ಲ ಬೆಳೆಗಳಿಗೆ ಈ ಸಾಫ್ಟ್ ಬಾಡಿ ಕೀಟಗಳು ಅಂದರೆ ಬಯೋವರ್ಧಕ ಹೊಡಿಬೇಕು. ಅದರಲ್ಲೂ ಅಷ್ಟೇ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಲ್ಲದೆ ನಮ್ಮ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ರೂಟ್ ಮಿರಾಕಲ್ ಅಂತ. ಈ ರೂಟ್ ಮಿರಾಕಲ್ ಪ್ರಾಡಕ್ಟಲ್ಲಿ ಏನು ಬೆನಿಫಿಟ್ ಅಂತಂದರೆ, ಇದು ನಮ್ಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಭಾರತದ ಒಂದು ತಂತ್ರಜ್ಞಾನ ಜಾಗತಿಕ ಮಟ್ಟದಲ್ಲಿ ಈಗ ಮರಳುಗಾಡಲ್ಲಿ ನಮ್ಮ ಗಿಡಗಳು ಬೆಳೆಯೋದಿಲ್ಲ. ಏನಕ್ಕೆ ಅಂದರೆ ಅದರಲ್ಲಿ ತೇವಾಂಶದ ಅಭಾವ ಇರುತ್ತೆ. ಅಂದರೆ ಎರಡು ಮೂರು ಅಡಿ ಕೆಳಗಡೆ ತೇವಾಂಶ ಇರುತ್ತೆ, ಮೇಲ್ಗಡೆ ತೇವಾಂಶ ಇರೋದಿಲ್ಲ. ಸೊ ಈ ವ್ಯಾಮ್ ಅನ್ನೋ ಫಂಗಸ್ ಟೆಕ್ನಾಲಜಿ ಆಲ್ರೆಡಿ ಜಗತ್ತಲ್ಲಿದೆ, ಬಟ್ ಅದನ್ನು ಕಲ್ಚರ್ ಮಾಡೋದಕ್ಕೆ ಟೆಕ್ನಾಲಜಿ ಎಲ್ಲೂ ಇಲ್ಲ. ಹಾಗಾಗಿ ಅದು ತುಂಬ ಕಾಸ್ಟ್ಲಿ ಆಗ್ತಾ ಇದೆ. ನಮ್ಮ ಕಂಪನಿ ನಾವು ಒಳ್ಳೆ ಆರ್ ಎನ್ ಡಿ ಮಾಡಿ ನಮ್ಮ ಸೈಂಟಿಸ್ಟು ವ್ಯಾಮ್ ಫಂಗಸ್ನ ನಾವು ಲ್ಯಾಬ್ರೇಟ್ರಿಲಿ ನಾವು ಕಲ್ಚರ್ ಮಾಡ್ತಾ ಇದ್ದೀವಿ. ಇದು ಇಡೀ ವರ್ಲ್ಡಲ್ಲಿ ಎಲ್ಲೂ ಇಲ್ಲದೆ ಇರೋವಂಥ ಒಂದು ಟೆಕ್ನಾಲಜಿ. ಇದರಿಂದ ಏನು ನಮ್ಮ ದೇಶದ ರೈತರಿಗೆ ಸಿಗುತ್ತೆ ಅಂತಂದರೆ, ಹೇಗೆ ಮರಳುಗಾಡಲ್ಲೇ ಇವಾಗ ಗಿಡಗಳನ್ನ ವ್ಯಾಮ್ ಫಂಗಸ್ ಟೆಕ್ನಾಲಜಿಯಿಂದ ಬಳಸ್ತಾ ಇದೀವೋ, ಎಲ್ಲಿ ನೀರಿನ ಅಭಾವ ಇದೆಯೋ ಅಲ್ಲಿ ವ್ಯಾಮ್ ತಂತ್ರಜ್ಞಾನದಿಂದ ಬೇರುಗಳು ಎಲ್ಲಿ ತನಕ ತೇವಾಂಶ ಇದೆಯೋ ಅಲ್ಲಿ ತನಕ ಬೆಳೆಯುತ್ತೆ. ಅಂದರೆ ಇವಾಗ ಒಂದು ಎರಡಡಿ ಬೆಳೆಯೋ ಬೇರು ಏಳರಿಂದ ಎಂಟು ಅಡಿ ಬೆಳೆಯುತ್ತೆ. ಹಾಗೂ ಬೇರಿನ ಸಂಖ್ಯೆ ಇವಾಗ ಒಂದು ಸಾವಿರ ಬೇರಿದ್ರೆ ಅದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಆಗುತ್ತೆ. ಒಂದು ಗಿಡ ಚೆನ್ನಾಗಿರ್ಬೇಕಂದ್ರೆ ಬೇರ್ ಚೆನ್ನಾಗಿರ್ಬೇಕು ಹಾಗೂ ಗರಿಗಳ ಆರೋಗ್ಯ ತುಂಬ ಚೆನ್ನಾಗಿರ್ಬೇಕು. ಸೊ ಈ ಔಷಧಿನ ಹಾಕಿದ ಒಂದು ತಿಂಗಳಲ್ಲೇನೆ ಬೇರಿನ ಸಂಖ್ಯೆ ತುಂಬ ಒಳ್ಳೆ ಗುಣಮಟ್ಟದಿಂದ ಬಂದು ಬರಗಾಲ ಇರೋ ಕಡೆ, ಆಮೇಲೆ ಎಲ್ಲಿ ತುಂಬ ನೀರು ನಿಲ್ಲುತ್ತೆ ಆ ಥರ ಕಡೆಯಲ್ಲೆಲ್ಲ ಈ ವ್ಯಾಮ್ ಫಂಗಸ್ನ ಬೆಳೆದ ಬಳಸಿದಾಗ ಅಲ್ಲಿಗೆ ಸಿಗೋ ಪೌಷ್ಟಿಕಾಂಶ ತುಂಬ ಚೆನ್ನಾಗಿ ಸಿಕ್ಕಿ ಗಿಡಗಳು ತುಂಬ ಬರಗಾಲ ಇದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಅದಲ್ಲದೆ ನಮ್ಮಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಬಯೋಫರ್ಟಿಲೈಸರ್ ಇದೆ. ಇವಾಗ ಸಾಧಾರಣ ಮಾರುಕಟ್ಟೆಯಲ್ಲಿ ಇರೋ ಬೇರೆ biofertilizer N P K fixing biofertilizers ಇದೆ. ಅದಕ್ಕೂ ನಮ್ಮ ಬಯೋಫರ್ಟಿಲೈಸರ್ಗೂ ವ್ಯತ್ಯಾಸ ಏನಪ್ಪ ಅಂತಂದರೆ, ಸಾಧಾರಣ ಆವ್ರೇಜ್ ಆಗಿ ಒಂದು ಮಿಲಿ ಲೀಟರ್ ಅಂದರೆ ಒಂದು ಡ್ರಾಪ್ ಗಾತ್ರದ ಬಯೋಫರ್ಟಿಲೈಸರಲ್ಲಿ ಬೇರೆ ಕಂಪನಿಯ ಬಯೋಫರ್ಟಿಲೈಸರಲ್ಲಿ ಒಂದು ಐದರಿಂದ ಹತ್ತು ಕೋಟಿ ಮೈಕ್ರೋ ಆರ್ಗ್ಯಾನಿಸಮ್ ಇರುತ್ತೆ. N P K nitrogen, phosphorus, potassium fixing bacteria. ನಮ್ಮಲ್ಲಿ ಹತ್ತು ಸಾವಿರ ಕೋಟಿ ಮೈಕ್ರೋ ಆರ್ಗ್ಯಾನಿಸಮ್ ಇರುತ್ತೆ ಒಂದು ಮಿಲಿ ಲೀಟ್ರಲ್ಲಿ. ಅದಲ್ಲದೆ ಇದರಲ್ಲಿ ಸಾಯಿಲ್ ಕಾರ್ಬನ್ನು, ಸಲ್ಫರು ಎಲ್ಲನೂ ನಮಗೆ ಗಿಡಕ್ಕೆ ತಲುಪಿಸ್ಬೋದು. ಈ ಬಯೋಫರ್ಟಿಲೈಸರು ಅಷ್ಟೇ, ಇದರ ತಂತ್ರಜ್ಞಾನ ತುಂಬ ಚೆನ್ನಾಗಿದೆ ನಮ್ಮ ಕಂಪ್ನಿದು. ಈಗ ನೆಕ್ಸ್ಟು ನಮ್ಮ ಮೈಕ್ರೋನ್ಯೂಟ್ರಿಯೆಂಟು. ಈ ಮೈಕ್ರೋನ್ಯೂಟ್ರಿಯೆಂಟು ಎಲ್ಲಿ ಬಳಕೆ ಆಗುತ್ತೆ ಅಂತಂದರೆ, ಈಗ ಕೊಳೆ ರೋಗ ಬಂದಿದೆ. ಕೊಳೆ ರೋಗ ಬಂದು ಅದ್ರ ಕಾಯಿ ಗಿಡಗಳಿಗೆ ಅಟ್ಯಾಚ್ ಆಗೋಕ್ಕೆ ಸಾಧ್ಯ ಇಲ್ಲ, ಸೊ ಹರಳು ಉದುರು ಬಿಡುತ್ತೆ. ಅಂಥ ಟೈಮಲ್ಲಿ ನಮ್ಮ ಗಿಡ ವೀಕ್ ಆಗಿದ್ದಾಗ, ಹರಳು ಉದುರೋ ಸಮಸ್ಯೆ ಇದ್ದಾಗ ಮೈಕ್ರೋನ್ಯೂಟ್ರಿಯೆಂಟ್ ಕೊಡಿ. ಇಲ್ಲ ಅಂತಂದರೆ ಜನರಲ್ ಆಗಿ ಹರಳು ಏನಕ್ಕೆ ಉದುರುತ್ತೆ, ನಾವು ತುಂಬ ಎನ್ ಪಿ ಕೆ ಗೊಬ್ಬರ ಕೊಡ್ತೀವಿ, ಆದರೂ ಹರಳು ಏನಕ್ಕೆ ಉದುರುತ್ತೆ ಅಂತಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿಯಿಂದ. ನಮ್ಮ ಮೈಕ್ರೋನ್ಯೂಟ್ರಿಯೆಂಟಲ್ಲಿ ಬೇರೆ ಯಾವುದೇ ಮಾರ್ಕೆಟಲ್ಲಿ ಅವೈಲೇಬಲ್ ಇರೋ ಮೈಕ್ರೋನ್ಯೂಟ್ರಿಯೆಂಟ್ಗಿಂತ ಸಲ್ಫರು, ಸಾಯಿಲ್ ಕಾರ್ಬನು ಇದೆಲ್ಲ ಫಿಕ್ಸ್ ಆಗೋದ್ರಿಂದ ನಿಮಗೆ ತುಂಬ ಒಳ್ಳೆ ಇಳುವರಿ ಬರುತ್ತೆ. ನಾವು ಇನ್ನೊಂದು ಚಾಲೆಂಜ್ ಮಾಡ್ತೀನಿ, ಯಾವುದಾದ್ರೂ ಪಾಟೆಡ್ ಪ್ಲ್ಯಾಂಟ್ಸ್ ಅಂದರೆ ನಮ್ಮ ಮನೆ ಸುತ್ತಲೂ ಪಾಟಲ್ಲಿ ಹಾಕಿರ್ತೀವಲ್ಲ, ಆ ಗಿಡಗಳು ನೀರು ಹಾಕಿದ್ರೂ ಒಣಗೋಗ್ತಾ ಇದ್ರೆ, ಅದು ಡಲ್ ಆಗಿದ್ರೆ ನಮ್ಮ ಬಯೋವರ್ಧಕ ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ಟರೆ ಇವತ್ತು ರಾತ್ರಿ ಹಾಕಿದ್ರೆ ಬೆಳಗ್ಗೆ ಗಿಡ ಚಿಗುರುತ್ತೆ. ಇದಕ್ಕೆ ನಾವೇ ಟೆಸ್ಟ್ ಮಾಡಿದ್ದೀವಿ, ರಿಸಲ್ಟ್ ನೋಡಿದ್ದೀವಿ. ಆ್ಯಂಡ್ ನಮ್ಮ ಕಡೆ ಎಷ್ಟೊಂದು ಕಡೆ ನಾವು ಎನ್ ಪಿ ಕೆ ಗೊಬ್ಬರ ತುಂಬ ಚೆನ್ನಾಗಿ ಕೊಟ್ಟಿದ್ರು ಗಿಡದ ಎಲೆಗಳು ಹಳದಿ ಆಗ್ತಾ ಇರುತ್ತೆ. ಅದೇನಕ್ಕೆ ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿಯಿಂದ. ಈ ಮೈಕ್ರೋನ್ಯೂಟ್ರಿಯೆಂಟ್ನ ಒಂದು ಲೀಟ್ರನ್ನ ಇನ್ನೂರು ಲೀಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರನ್ನ ಗಿಡದಿಂದ ಒಂದು ಮುಕ್ಕಾಲು ಅಡಿ ದೂರದಲ್ಲಿ ಡ್ರೆಂಚ್ ಮಾಡ್ಬೇಕಂದ್ರೆ ಗಿಡದ ಸುತ್ತಲ ಹುಯ್ದ್ರೆ ನಮಗೆ ಇಮಿಡಿಯೇಟ್ ಒಂದು ವಾರ ಒಂದು ತಿಂಗಳಲ್ಲಿ ಏನು ಹಳದಿ ಆಗಿರೋ ಎಲೆಗಳಿದೆಯಲ್ಲ ಅದೆಲ್ಲ ಹಸಿರಾಗುತ್ತೆ. ಸೊ ಇದು ನಮ್ಮ ಇನ್ನೊಂದು ಪ್ರಾಡಕ್ಟು. ಸೊ ನಾನು ರೈತರಲ್ಲಿ ಏನು ಮನವಿ ಮಾಡೋದಂದರೆ, ನಮ್ಮ ಈ ಕೊಳೆ ರೋಗ, ಎಲೆ ಚುಕ್ಕಿ ರೋಗಕ್ಕೆ ಹಾಗೂ ಈ ಕೀಟ ಬಾಧೆ ಇದೆಯಲ್ಲ, ಅದರಿಂದ ತುಂಬ ನಮ್ಮ ಭಾರತದ ಕೃಷಿಕರಿಗೆ ನಷ್ಟ ಆಗ್ತಾ ಇದೆ. ಈ ಥರ ಒಂದು ಔಷಧಿ ಇದೆ ಅಂತಂದ್ರೂ ಇದು ನಂಬಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲ ನಮ್ಮಂಥ ಕಂಪನಿಯವರು ಕಮರ್ಷಿಯಲ್ ಆಗಿ ತುಂಬ ಮೋಸ ಆಗಿದೆ.
ಹೌದು.
ಆ್ಯಂಡ್ ಈ ಥರ ಸೊಲ್ಯೂಷನ್ನು ಅವ್ರು ಹೇಳಿ ಅವ್ರಿಗೆ ಸಿಗದೇ ಇದ್ದಾಗ ನಂಬಕ್ಕಾಗಲ್ಲ. ನಾವೇನು ಹೇಳ್ತೀವಿ, ನಮ್ಮದು ಬೇಕಾದ್ರೆ ಒಂದು ನೂರು ಎಮ್ ಎಲ್ ಫ್ರೀ ಸ್ಯಾಂಪಲ್ ಕೊಡ್ತೀವಿ ನಿಮಗೆ. ನೀವು ನಿಮ್ಮ ರೋಗದ ಫೋಟೋಸ್ ಕಳಿಸ್ಬೇಕು. ಆ್ಯಂಡ್ ನಾವು ಕೊಡಿಸಿದ ಫ್ರೀ ಸ್ಯಾಂಪಲ್ನ ನೀವು ಹೊಡೆದು ನಮಗೆ ಅದರದ್ದು ವಿಡಿಯೋ ಕಳಿಸ್ಬೇಕು, ಹೊಡೆಯೋಕ್ಕೆ ಮುಂಚೆ ಹೊಡೆಯೋಕ್ಕಾದ್ಮೇಲೆ. ಆ್ಯಂಡ್ ನಾವು ಗ್ಯಾರಂಟಿ ಕೊಡ್ತೀವಿ, ನೀವು ಹಣ ಕೊಟ್ಟು ಬಲ್ಕ್ ಕ್ವಾಂಟಿಟಿಲಿ ತೊಗೊಂಡ್ರೂ ನಿಮ್ಮ ಪ್ರಾಬ್ಲಮ್ಮು ಇಂಥದ್ದೇ ಅಂತ ನಾವು ಡಯಾಗ್ನೈಸ್ ಮಾಡಿ ಔಷಧಿ ಕೊಟ್ಟಿದ್ದು ವರ್ಕ್ ಆಗದೆ ಇದ್ದರೆ ನಿಮಗೆ ಹಣ ವಾಪಸ್ ಕೊಡ್ತೀವಿ ನಾವು.
ಇದು ಯೂಸ್ ಮಾಡ್ಬೇಕಾದ್ರೆ ಏನಾದ್ರು ಪ್ರಿಕಾಷನ್ ಏನಾದ್ರು ತಗೋಬೇಕಾಗತ್ತೆ ಹೆಂಗೆ?
ಏನೂ ಪ್ರಿಕಾಷನ್ ಇಲ್ಲ.
ಹಾಂ
ಎಲ್ಲರಿಗೂ ಏನು ಒಂದು ರೈತರಿಗೆ ಭಾವನೆ ಇದೆ ಅಂದರೆ, ಈ ಇದಕ್ಕೆ ರೋಗಗಳಿಗೆ ಕೆಲವೊಂದು ಬೇಸಿಗೆ ಬಂದ್ರೇ ಕೊಡಬೇಕು ಅಥವಾ ಮಳೆಗಾಲದಲ್ಲೇ ಕೊಡಬೇಕು, ಈ ಥರ ಎಲ್ಲ ಕೆಲವು ಮಿಸ್ಕನ್ಸೆಪ್ಷನ್ ಇದೆ.
ಹಾಂ ಹಾಂ ಹೌದು.
ಒಂದು ರೋಗ ಅನ್ನೋದು ಮನುಷ್ಯಂಗೆ ಜ್ವರ ಬಂದಂಗೆ.
ಹ್ಞೂ
ಇವಾಗ ಮನುಷ್ಯ ಎರಡು ದಿನ ಜ್ವರ ಬಂದರೆ ತಡ್ಕೋಬೋದು, ಆಮೇಲೆ ಆ್ಯಂಟಿಬಯೋಟಿಕ್ ತೊಗೊಳ್ಳೇಬೇಕು ತಾನೆ. ಅದೇ ಥರ ಗಿಡನೂ ಎಷ್ಟು ಅದಕ್ಕೆ ಲೇಟಾಗಿ ನಾವು ಔಷಧಿ ಹೊಡಿತೀವೋ ಅದು ಬಳಲ್ತಾ ಇರುತ್ತೆ. ಅದೇನು ಬಾಯಿಲ್ಲ ಅದಕ್ಕೆ ಮಾತಾಡೋಕ್ಕೆ. ಸೊ ಅದೇನು ಮಾಡುತ್ತೆ, ವೀಕ್ ಆಗೋಗ್ಬಿಡುತ್ತೆ. ಸಾಯಕ್ಕಾಗದೇ ಇದ್ರೆ ಬೆಳವಣಿಗೆ ಕಡಿಮೆ ಮಾಡುತ್ತೆ, ಇಳುವರಿ ಕಡಿಮೆ ಮಾಡುತ್ತೆ ಅಷ್ಟೇ.
ಹೌದು ಹೌದು
ಇವಾಗ ಒಂದು ಗಿಡ, ಅಡಿಕೆ ಗಿಡ ರಕ್ಷಿಸ್ಕೊಂಡ್ರೆ ಅದು ನಮಗೆ ಕನಿಷ್ಠ ಅಂದರೆ ಎರಡು ಸಾವಿರ ರೂಪಾಯಿದು ಮುಂದೆ ಬೆಳೆದಾದ್ಮೇಲೆ ಪ್ರತಿ ವರ್ಷ ಅದು ನಮಗೆ ಇಳುವರಿ ಕೊಡುತ್ತೆ. ನಾವಿವಾಗ ಅದಕ್ಕೆ ಮೆಡಿಸನ್ ಹಾಕುವಾಗ ಏನನ್ಸುತ್ತೆ, ಇವಾಗ ನಮ್ದೊಂದು ಲೀಟ್ರು ಯಾವ ಎರಡು ಸಾವಿರ ಕಾಸ್ಟ್ಲಿ ಅನ್ಸುತ್ತೆ. ಒಂದು ಗಿಡ ಉಳಿಸ್ಕೊಳ್ಳಿ, ಇದು ಫ್ರೀಯಾಗಿ ಸಿಗುತ್ತೆ ನಿಮಗೆ.
ಹೌದು.
ಸೊ ಆಮೇಲೆ ಇನ್ನೊಂದಿದೆ, ಮಳೆಗಾಲದಲ್ಲಿ ಹೊಡಿಬಾರ್ದು ಅಂತ. ಕೆಮಿಕಲ್ಸ್ ಏನಾಗುತ್ತೆ, ಮಳೆಗಾಲದಲ್ಲಿ ಹೊಡೆದ್ರೆ ಮಳೆ ಬಂದು ಅದನ್ನು ತೊಳೆದು ಬಿಡುತ್ತೆ. ಕೆಮಿಕಲ್ ಆ್ಯಕ್ಷನ್ ಹೆಂಗಿರುತ್ತೆ ಫಂಗಸ್ಗಾಗಲಿ ಅಥವಾ ಬೇರೆದಕ್ಕೆ, ಅದು ಒಂದು ಪದರ ಫಾರ್ಮ್ ಮಾಡುತ್ತೆ. ಇವಾಗ ಟ್ರೈಕೋಡರ್ಮ ಆಗ್ಬೋದು, ಸಾಫ್ ಆಗ್ಬೋದು. ಮಳೆ ನೀರು ಬಿದ್ದಿದ ತಕ್ಷಣ ಆ ಪದರ ತೊಳೆದೋಗುತ್ತೆ. ಸೊ ಅದು ವರ್ಕ್ ಆಗಲ್ಲ. ನಮ್ದು ಹಂಗಲ್ಲ, ಇದು ನ್ಯಾನೋ ಟೆಕ್ನಾಲಜಿ ಆದ್ರಿಂದ ಎಲೆಗೆ ತಾಗಿದ್ರೆ ಸಾಕು, ಎಲೆಗಳು ಇದನ್ನ ಖುಷಿಯಿಂದ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಆಮೇಲೆ ಇದು ಅದ್ರ ಒಳಗಡೆ ಮೈಕ್ರೋಸ್ಕೋಪಿಕ್ ಲೆವೆಲಲ್ಲಿ ಹೋಗಿ ಕಣಗಳು ಅಲ್ಲೇ ಇರೋದ್ರಿಂದ ಇವಾಗ ನಮ್ಮ ಔಷಧಿನ ಕೊಳೆ ರೋಗಕ್ಕೆ ಹೊಡೆದಾಗ ಮೂರು ತಿಂಗಳಿಗೆ ಯಾತಕ್ಕೆ ಬಂತು ಅಂದ್ರೆ ಅದು ಒಳಗಡೆ ಇರಲಿಲ್ಲ, ಕಾಯಿ ಒಳಗಡೆ ಹೋಗಿ ಸೇರ್ಕೊಂಡಿತ್ತು.
ಹ್ಮ್
ಸೊ ಇಂಥ ಟೆಕ್ನಾಲಜಿ ನಾವು ಕಾನ್ಫಿಡೆಂಟ್ ಆಗಿ ಹೇಳಬಹುದು, ಹೆಮ್ಮೆಯಾಗಿ ಭಾರತದ ಒಂದು ಪ್ರಾಡಕ್ಟು ಇಂಥ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ.
ಸೊ ಈಗ ನಿಮ್ಮ ಪ್ರಾಡಕ್ಟ್ ಒಂದು ಸ್ಪ್ರೇ ಒಂದು ಸಲ ಸ್ಪ್ರೇ ಮಾಡಿದಾದ್ಮೇಲೆ ಆ ಮತ್ತೆ ರಿಪೀಟ್ ಮಾಡಬೇಕಾಗುತ್ತಾ ಹೆಂಗೆ ಸರ್ ಅದು?
ಹೌದು, ಒಳ್ಳೆ ಕ್ವಶನ್ ಕೇಳಿದ್ರಿ.
ಹಾಂ
ಸಾಮಾನ್ಯವಾಗಿ ಎಲೆ ಚುಕ್ಕಿ ಮತ್ತೆ ಈ ಕೀಟ ಬಾಧೆಗೆ ಒಂದ್ಸತಿ ಹೊಡೆದ್ರೆ ಮಿನಿಮಮ್ ಎರಡರಿಂದ ಆರು ತಿಂಗಳು ಬರೋದಿಲ್ಲ ಒಂದು ಸಲ ಸ್ಪ್ರೇಗೆ.
ಹಾಂ ಹಾಂ ಒಂದು ಸಲ ಸ್ಪ್ರೇಗೆ.
ಅದೇ ನೀವು ಕೆಮಿಕಲ್ ಹೊಡೆದ್ರೆ ಪ್ರತಿ ತಿಂಗಳು ಹೊಡಿಬೇಕು. ಈಗ ಗುಲಾಬಿ ಗಿಡಕ್ಕೆ ಎರಡು ವಾರಕ್ಕೊಂದ್ಸತಿ ಫಂಗಿಸೈಡ್ ಹೊಡಿತಾರೆ, ಎರಡು ವಾರಕ್ಕೊಂದ್ಸತಿ ಕೀಟನಾಶಕ ಹೊಡಿತಾರೆ.
ಹಾಂ ಹೌದು. ಹಾಂ
ನಾವು ಚಾಲೆಂಜ್ ಮಾಡ್ತೀವಿ, ನಮ್ಮ ಔಷಧಿ ಟೆಸ್ಟ್ ಮಾಡಲಿ, ಆ ಸಮಸ್ಯೆನೇ ಬರೋಲ್ಲ.
ಹ್ಞೂ
ಆಮೇಲೆ ಇದರಲ್ಲಿ ಇನ್ನೊಂದು ಒಳ್ಳೆಯ ಸಂಗತಿ ಏನಂದ್ರೆ, ಸಾಫು ಇಂಥದ್ದೆಲ್ಲ ಟಾಕ್ಸಿಕ್ ಕೆಮಿಕಲ್ಸ್ ಹೊಡಿತಾರೆ ಕೊಳೆ ರೋಗಕ್ಕೆ, ಆಮೇಲೆ ಎಲೆ ಚುಕ್ಕಿಗೆ ಮೇನ್ಲಿ.
ಹ್ಞೂ
ಅದ್ರ ಘಾಟ್ ಕುಡಿದು ಬಿಟ್ಟು ಲಿವರು ಲಂಗ್ಸ್ ಎಲ್ಲ ಬ್ಲಾಕ್ ಆಗೋಗಿ ಹೊಡೆಸಿದ ಕೂಲಿ ಕಾರ್ಮಿಕ ಹಾಸ್ಪಿಟಲೈಸ್ ಆಗೋಗ್ತಾ ಇದ್ದಾನೆ.
ಹ್ಞೂ ಹೌದು.
ಇದರಲ್ಲಿ ನಾವು ಚಾಲೆಂಜ್ ಮಾಡ್ತೀವಿ, ಮನುಷ್ಯ ಕುಡಿದ್ರೂ ಏನಾಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ, ಪ್ಯೂರ್ ಆರ್ಗ್ಯಾನಿಕ್ಕು.
ಹ್ಞೂ ಪ್ಯೂರ್ ಆರ್ಗಾನಿಕ್ ಆಗಿ. ಹ್ಞೂ.
ಮತ್ತು ನಮ್ಮ ಕರ್ನಾಟಕದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಟೆಸ್ಟ್ ಮಾಡಿ ಸರ್ಟಿಫಿಕೇಟ್ನು ಕೊಟ್ಟಿದ್ದಾರೆ. ಸೊ ಯಾವುದೇ ಮಾಹಿತಿ ಬೇಕಾದರೂ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ, nine six zero five two four two five two zero ಅಥವಾ seven two five nine three five zero four eight seven ಈ ನಂಬರ್ಗೆ ಸಂಪರ್ಕಿಸಿ. ಆ್ಯಂಡ್ ತಮ್ಮ ಎಲ್ಲ ಎಲ್ಲ ಬೆಳೆಗಳನ್ನು ಯಶಸ್ವಿಯಾಗಿ ರಕ್ಷಿಸ್ಕೊಳ್ಳಿ. ಆ್ಯಂಡ್ ಧನ್ಯವಾದ ರೈತರೇ.